ನಮಸ್ಕಾರ ಎಲ್ಲರಿಗೆ. ಇವತ್ತು ನಾ ಬಂದನಿ ನಮ್ಮ ಊರಾಗ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಹುಲ್ಲಿನ ಪೆಂಡಿ ಬಣವಿ ನೋಡಾಕ. ಬರ್ರಿ, ಇವತ್ತು ನಿಮ್ಗೆ ದೊಡ್ಡ ಹುಲ್ಲಿನ ಪಿಂಡಿ ಬಣವಿ ತೋರಿಸ್ತೇವಿ. ಅದು ಎಷ್ಟು ಹೆಂಗೈತಿ ನೋಡ್ರಿ. ಅಂತ ಇಂತ ಬಣವಿ ಕಡೆ ಬಂದ್ವಿ. ಇದು ನೋಡ್ರಿ, ಎಂಥ ದೊಡ್ಡ ಬಣವಿ ಐತಿ ಅಂದ್ರೆ ನೋಡ್ರಿ, ಒಂದು ರೌಂಡ್ ಎಲ್ಲ ಸುತ್ತ ಹಾಕಿ ತೋರಿಸ್ತಾನೆ. ಇವು ಎಷ್ಟು ಪೆಂಡ್ ಅದಾವ ಎಣಸ್ರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಪೆಂಡೆ ಅದಾವ ಇವು. ಇಪ್ಪತ್ತೊಂದು ಪೆಂಡಿ ಹಂಗೆ ಇದು ಎಷ್ಟು ಸಾಲ ಐತಿ ಅಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು ಪೆಂಡೆ ಐತಿ. ಮತ್ತು ಹಿಂಗೆ ಮ್ಯಾಲೆ ಎಣಿಸ್ಬೇಕಂದ್ರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಆರು ಪೆಂಡೆ ಇದಾವೆ. ಹಿಂಗೆ ಆರು, ಹಿಂಗೆ ಹತ್ತು, ಇಲ್ಲೇ ಇಪ್ಪತ್ತೇನು ಅದಾವೆ, ಇಲ್ಲೇ ಇಪ್ಪತ್ತೊಂದು ಅದಾವೆ ಇಲ್ಲೇ. ಇದು ಎಷ್ಟು ಅದಾವಪ್ಪ ಅಂದ್ರೆ ಟೋಟಲ್ ನೋಡ್ಬೇಕು ಲೆಕ್ಕ ಮಾಡಿ. ಇಂಥ ದೊಡ್ಡ ಬಣವಿ ನೋಡ್ರಿ, ಇವತ್ತ ನೋಡೇನು ನಾನು ಫಸ್ಟ್. ಇವನ್ನ ಎಷ್ಟು ಮಜಾ ಹೊಟ್ಯಾರ ನೋಡು. ಇವು ಏನಪ್ಪ, ಒಂದು ಅಕಸ್ಮಾತ್ ಈಗ ಒಂದು ಎದ್ನಾರ ನಾವು ತೆಗೆದ್ರೆ ಇಡೀ ಇದನ್ನ ಬೀಳ್ತತಿ ಇದು. ಹಂಗೆ ಒಂದ್ರ ಮೇಲೆ ಒಂದು ನಿಂತಾವ ಈಗ ಇವು. ಒಂದು ಏನರ ಸ್ವಲ್ಪ ಜಸ್ಟ್ ಮಿಸ್ ಆತಪ್ಪ ಅಂದ್ರೆ ಓಸು ದಳ ದಳ ಅಂಥೇಳಿ ತಳಗ ಬರ್ತಾವು. ಅಷ್ಟ ಏನಿಲ್ಲ ನೋಡ್ರಿ, ಇವು ಎಷ್ಟು ಅದಾವು ಹುಲ್ಪೆಂಡಿ ಲೆಕ್ಕ ಮಾಡ್ರಿ ನೀವು ಒಮ್ಮೆ. ನೂರ ಐವತ್ತು ರೂಪಾಯ್ಗೆ ಒಂದು ಪೆಂಡಿ ಹಿಡಿದ್ರೆ ಎಷ್ಟು ಆಕತಿ? ಇವು ಎರಡು ನೂರ ಹತ್ತು ಪೆಂಡಿ ಅದಾವು ಅನ್ಸೈತೆ ನಮಗೆ ಅಷ್ಟು. ಇವು ಎರಡು ನೂರ ಹತ್ತು ಅದಾವೆ ಪೆಂಡಿ, ಎರಡು ನೂರ ಹತ್ತು ಹುಲ್ಲಿನ ಪೆಂಡಿ ಅದಾವು. ಮತ್ತು ಈ ಮಿಷನ್ ಕಟ್ತದಲ್ಲ, ಹುಲ್ಲಿನ ಪೆಂಡಿ ಕಟ್ಟ ಮಿಷನ್ಗೆ ಒಂದು ಪೆಂಡಿ ಕಟ್ಟಾಕ ಮೂವತ್ತು ರೂಪಾಯಿ, ಒಂದು ಪೆಂಡಿ ಕಟ್ಟಾಕ ಮೂವತ್ತು ರೂಪಾಯಿ. ಅವ್ರದ್ದು ರೊಕ್ಕ ತೆಗೆದು ಇವ್ರಿಗೆ ಎಷ್ಟು ಉಳಿತೈತಿ ಏನು ಎಲ್ಲ ಟೋಟಲ್ ಅಮೌಂಟ್ ಹೇಳ್ತೇನೆ ನಿಮಗೆ ನೋಡ್ರಿ. ಆ ಪೆಂಡಿ ಕಟ್ಟ ಮಿಷನಿಂದ ರೊಕ್ಕ ಎಷ್ಟು ಆಕೈತೆ ಅಂದ್ರೆ ಎರಡು ನೂರ ಹತ್ತು ಪೆಂಡಿ ಅದಾವೆ ಇವು. ಒಂದು ಪೆಂಡಿಗೆ ಮೂವತ್ತು ರೂಪಾಯಿ ಹಿಡಿದ್ರೆ ಎರಡು ನೂರ ಹತ್ತು ಪೆಂಡಿಗೆ ಆರು ಸಾವಿರದ ಮುನ್ನೂರು ರೂಪಾಯಿ ಬರೀ ಪೆಂಡಿ ಟ್ಯಾಕ್ಟ್ರಿಂದ ರೊಕ್ಕ ಆಕತಿ. ಆ ಟ್ಯಾಕ್ಟ್ರಿನ ರೊಕ್ಕ ತೆಗೆದು ಮತ್ತು ಈ ಪೆಂಡಿಗೆ ಎಷ್ಟು ರೊಕ್ಕ ಬೀಳ್ತೈತಿ, ಎಷ್ಟು ಇದ್ರದ್ದು ರೇಟ್ ಅಂಥೇಳಿ ಮತ್ತೆ ಹೇಳ್ತೇನೆ ನಿಮ್ಗೆ ನೋಡ್ರಿ. ಇದು ಎರಡು ನೂರ ಹತ್ತು ಪೆಂಡಿ ಐತಲ್ಲ, ಇದ್ರದ್ದು ರೊಕ್ಕ ಎಷ್ಟಾಗತ್ತಪ್ಪ? ನೂರ ಐವತ್ತು ರೂಪಾಯಿಗೆ ಒಂದು ಪೆಂಡಿ ಹಿಡಿದ್ರ ಅಂದ್ರೆ, ಒಂದು ಪೆಂಡಿ ನೂರ ಐವತ್ತು ರೂಪಾಯಿ ಅಂದ್ರೆ ಇವು ಎರಡು ನೂರ ಹತ್ತು ಪೆಂಡಿಗೆ ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿ ಆಕತಿ. ಮೂವತ್ತೊಂದು ಸಾವಿರದ ಐದುನೂರು ರೂಪಾಯಿದಾಗ ಈ ಟ್ಯಾಕ್ಟ್ರಿಂದ ಟ್ಯಾಕ್ಟ್ರ್ ಮಿಷನ್ ರೋಲ್ ಮಾಡಿದ್ದು ಅದನ್ನು ಕಟ್ ಮಾಡಿದ್ರೆ ಎಷ್ಟು ಉಳಿತೈತೆ ಅಂದ್ರೆ ಹೇಳ್ತಾ ನೋಡ್ರಿ. ಟ್ಯಾಕ್ಟರ್ ಪೆಂಡಿ ಸುತ್ತಿರ್ತೈತಲ್ಲ, ಅದ್ರದ್ದು ಟೋಟಲ್ ಅಮೌಂಟ್ ಬಂದು ಆರು ಸಾವಿರದ ಮುನ್ನೂರು ರೂಪಾಯಿ ಆಕತಿ. ಮತ್ತು ಇದ್ರದ್ದು ಎಷ್ಟು ರೊಕ್ಕ ಉಳಿತೈತಿಯಪ್ಪ ಅಂದ್ರೆ ಇದ್ರದ್ದು ಇಪ್ಪತ್ತೈದು ಸಾವಿರದ ಆರುನೂರು ರೂಪಾಯಿನ ಉಳಿತೈತಿ. ಮೂವತ್ತೊಂದು ಸಾವಿರದ ಐದುನೂರಾಗ ಆರು ಸಾವಿರದ ಮುನ್ನೂರು ರೂಪಾಯಿ ತೆಗೆದ್ರೆ ಇಪ್ಪತ್ತೈದು ಸಾವಿರದ ಎರಡು ನೂರು ರೂಪಾಯಿ ಉಳಿತೈತಿ. ಇಪ್ಪತ್ತೈದು ಸಾವಿರ ರೂಪಾಯಿ ಎರಡು ನೂರು ರೂಪಾಯಿ ಉಳಿತೈತಲ್ಲ, ಅಷ್ಟು ರೊಕ್ಕದ್ದು ಇದು ಹುಲ್ಲಿನ ಪೆಂಡಿ ಆಕತಿ ಅವ್ರಿಗೆ, ರೈತರಿಗೆ. ಇವು ನೋಡ್ರಿ ಹೆಂಗೆ ಒಂದು ಪೆಂಡಿ, ಇವು ನೂರ ಐವತ್ತು ರೂಪಾಯ್ಗೆ ಒಂದು ಪೆಂಡಿ. ಒಂದು ಪೆಂಡಿ ಕಟ್ಟಾಕ ಮೂವತ್ತು ರೂಪಾಯಿ ಟ್ಯಾಕ್ಟರ್ನಂಗೆ, ಉಳ್ದಿದ್ದು ಇವ್ರಿಗೆ ಅಷ್ಟೆ. ಇಷ್ಟು ದೊಡ್ಡ ಪೆಂಡಿ ಅದಾವಲ್ಲ ಇವು. ಈ ಪೆಂಡಿನ ಎದರಿಂದ ಸುತ್ತಿರ್ತಾರ ಅಂತ ನಿಮಗೆ ಡೌಟ್ ಬರ್ಬೋದು. ಇದನ್ನ ಎದರಿಂದ ಸುತ್ತಿರ್ತಾರ ಅಂತ ನಾನು ನಿಮ್ಗೆ ತೋರಿಸ್ತೀನಿ. ಅದು ಎಷ್ಟು ದಪ್ಪ ಗಟ್ಟಿ ಇರ್ಬೋದು ದಾರ, ಅದನ್ನು ಯೋಚನೆ ಮಾಡಿರಿ ನೀವು ಫಸ್ಟ್. ಭಾಳ ಗಟ್ಟಿ ಐತ್ರಿ ದಾರ ಇದು. ಇದು ನೋಡ್ರಿ ದಾರ ಹೆಂಗೈತಿ ನೋಡ್ರಿ. ಇದ ದಾರ ಭಾಳ ಹಾರ್ಡ್ ಐತಿ ದಾರ, ಒಟ್ಟ ಕಟ್ಟಾಗಲ್ಲ ನೋಡ್ರಿ ಇಲ್ಲಿ ಎಷ್ಟು ಫಿಟ್ ಆಗೈತಿ. ಈ ಥರ ಫಿಟ್ ಹಾಕಿದ್ರೆ ಉಳಿತೇವ್ರಿ ಇವು, ಇಲ್ಲ ಅಂದ್ರೆ ಈ ಈ ಪೆಂಡಿಗೆ ತಡೆಯಂಗಿಲ್ಲ ರೀ ಇದು ಹಗ್ಗ ಎಲ್ಲ. ಇದಕ್ಕೆ ಅದನ್ನ ಹಾಕ್ಯಾರ ನೋಡ್ರಿ. ಅದ ನೋಡ್ರಿ ಇಲ್ಲಿ ಕಾಣ್ತೈತಿ ಕ್ಲಿಯರ್ ಆಗಿ. ಇದು ಡಬಲ್ ಯಾಕೆ ಬಂದತ್ತಪ್ಪ ಅಂದ್ರೆ ಇದು ಲಾಸ್ಟ್ನೇದ್ರಿ, ಇದು ಲಾಸ್ಟ್ನೇ ಸೈಡ್ ಅಲ್ಲ, ಅದಕ್ಕೆ ಸೈಡ್ ಡಬಲ್ ಹಾಕಿರ್ತಾರ ಉಚ್ಚಬಾರ್ದು ಅಂತ ಹೇಳಿ. ನೋಡ್ರಿ ಎಲ್ಲ ಅವಕ್ಕ ಅದ. ಒಂದೇನೋ ಲೂಸ್ ಐತಿ. ಆ ನಾವು ಹುಲ್ಲಿನ ಪೆಂಡಿ ಬೇರೆಯವ್ರು ಅನ್ಕೊಂಡು ನಾವು ಹೋಗೇನಿ ಹೊಲಕ್ಕೆ. ಅವು ನೋಡಿದ್ರೆ ನಮ್ಮ ಕಾಕಾರು ಅವು. ಅವು ಎಷ್ಟು ಎಕರೆ ಐತಪ್ಪ ಅಂದ್ರೆ ಅದು ಎರಡು ಎಕರೆ ಐತಂತ. ಎರಡು ಎಕರೆಗೆ ಎರಡು ನೂರ ಹದಿಮೂರು ಪೆಂಡಿ ಆಗ್ಯಾವು. ಎರಡು ಎಕರೆಗೆ ಎರಡು ನೂರ ಹದಿಮೂರು ಪೆಂಡಿ ಅಂದ್ರೆ ಏನು ಸಾಮಾನ್ಯ ಆತನ? ಭಾಳ ಪೆಂಡಿ ಆಗೈತಿ ಅದು. ಮತ್ತು ಅವ್ರದ್ದು ಇನ್ನೊಂದು ಪೆಂಡಿ ಐತಿ ಇಲ್ಲಿ ಒಂದೂವರೆ ಎಕರೆದ್ದು. ಅದು ಎಷ್ಟು ಆಗೈತಪ್ಪ ಅಂದ್ರೆ ಅದು ಒಂದು ನೂರ ಇಪ್ಪತ್ತು ಪೆಂಡಿ ಆಗೈತೆ ಅಂತ ಒಂದೂವರೆ ಎಕರೆ. ಅದ್ರದ್ದು ಬೇಕಂದ್ರೆ ಬಣವಿ ವಿಡಿಯೋ ತೋರಿಸ್ತಾನೆ ನೋಡ್ರಿ. ಇದ ನೋಡ್ರಿ ಅವ್ರದ್ದು ಇನ್ನೊಂದು ಬಣವಿ, ಅಲ್ಲೊಂದು ಐತಿ ದೊಡ್ಡದು, ಅದೊಂದು ಆದ್ರೆ ಇದು ಒಂದು, ಇದು ಒಂದು ನೂರ ಹತ್ತು ಪೆಂಡಿ ಅದಾವಂತ. ಇದು ಒಂದೂವರೆ ಎಕರೆದ್ದು. ಇದ್ರದ್ದು ಎಷ್ಟು ಆತು ನೋಡ್ರಿ ಅಮೌಂಟ್. ನೋಡ್ರಿ ಇಲ್ಲೆಲ್ಲ ಅಷ್ಟು ರೊಕ್ಕದ್ದು ಹೊಲ್ದಾಗ ಬಿಟ್ಟಿರ್ತಾರೆ ಇವರು.
ಇವು ಒಂದು ನೂರ ಹತ್ತೇನು ಅದಾವಂತ ಇವು, ಒಂದೂವರೆ ಎಕರೆ ಬರೀ. ಭಾರಿ. ಅಲ್ಲಿ ನೋಡ್ರಿ ಅದು ಹೆಂಗೈತಿ ಅದು, ಎರಡು ನೂರ ಹದಿಮೂರು ಪೆಂಡೆ ಅದಾವಂತ ಅದು. ನಾನು ಯಾರ್ದ ಬೇರೆರ್ದು ಅನ್ಕೊಂಡಿದ್ದೆ, ಅದು ನೋಡ್ರಿ ನಮ್ಮ ಕಾಕಾರ್ದ. ನಮ್ಮ ಕಾಕ ಈಗ ಹೇಳಿಂದ ಗೊತ್ತಾಗೈತೆ, ನಾನು ಆಶ್ಚರ್ಯ ಆಗೇನಿ. ಇದ್ರದ್ದು ಎಷ್ಟು ಆಕತ್ ನೋಡ್ರಿ ರೊಕ್ಕ ಬೇಕಂದ್ರೆ. ಇದು ಒಂದು ಎಕರೆ ಒಂದೂವರೆ ಎಕರೆ ಇದ್ರಿ ಇದು. ನೂರ ಹತ್ತೇನು ಅದಾವಂತಿವು ಅಷ್ಟೆ. ಮತ್ತು ನೆಕ್ಸ್ಟ್ ವಿಡಿಯೋದಾಗ ಈ ಥರದ್ದು ಎಲ್ಲ ತೋರಿಸ್ತಾನಂತ. ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಸಪೋರ್ಟ್ ಮಾಡಿರಿ. ಜೈ ಶ್ರೀರಾಮ್.